ಆಲ್ ಇಂಡಿಯಾ ಇನ್ಸ್ಪೆಕ್ಟರ್ ನಾನು. ಆಮೇಲೆ ಗುಜರಾತ್ ಪಕ್ಕ ಪಕ್ಕದಾಗ ಫಸ್ಟ್ ಹೋದಾಗ ನಾನು ಬೆಳಗಾವಿನಾಗ. ಎರಡನೇ ಮಾತು ಅಂಡಮಾನ್ ನಿಕೋಬಾರ್, ಕಲ್ಕತ್ತಾ ಎಲ್ಲ ಕ್ಯಾಂಪ್ ನಾನು ಮುಗಿಸಿದ್ದೀನಿ. ಎರಡನೇ ಮಾತಪ್ಪ ಇವರು ನಮ್ಮ ಕಾರ್ಯನಾಗ ನಾ ಇಬ್ಬರು ಕೂಡಿಗೆ ಇನ್ನೂ ಒಂದು ಸೇವಾ ಗಾಡಿ ಸಂಘಟನೆ ಮಾಡ್ಬೇಕಂತ ಕೆಲಸ ಮಾಡಿದ್ದೀವಿ. ಆಮೇಲೆ ಅಮ್ಮ ಒಂದು ಹತ್ತಾರು ಕ್ಯಾಂಪ್ ಮಾಡೀವಿ. NTC ಮಾಡೀವಿ, ITC ಮಾಡೀವಿ. ITC ಅಂದರೆ ಇನ್ಸ್ಟ್ರಕ್ಟರ್ ಕ್ಯಾಂಪ, NTC ಅಂದರೆ ನ್ಯಾಷನಲ್ ಟ್ರೈನಿಂಗ್ ಕ್ಯಾಂಪ್ ಸರ್. ಆಮೇಲೆ STC camp ಮಾಡೀವಿ, ಸ್ಟೇಟ್ ಲೆವೆಲ್ ಕ್ಯಾಂಪ್ ಮಾಡೀವಿ. ನಾನು ಆಫೀಸರು. ಏನು ಬೇಕು ನಿಮ್ಮ ಮತ್ತೆ?
ಏನ್ ಬೇಕಂತಲ್ಲ, ನಿಮ್ಮ ಕಾರ್ಯವೈಖರಿ ಯಾಕೆ ಮೊದಲಿನಂಗಿಲ್ಲ? ಸೇವಾದಳದ ಎಲ್ಲಿ ಬೇಕಾದಲ್ಲಿ ಮೊದಲು ಕಾಣಿಸ್ತಾ ಇಲ್ಲ.
ಐತೆ ಸರ್, ಐತೆ ಸರ್, ಐತೆ ಸರ.
ಅಲ್ಲ, ಎಲ್ಲಿ ಕಾಣಿಸ್ತಾ ಇಲ್ಲ.
ಇಲ್ಲ ಸರ್, ಐತೆ ಸರ, ಐತೆ ಸರ. ನಾ ಏನು ಬೇಕು ಹೇಳಿ ಹೇಳಿ ಹೇಳ್ತೀನಿ, ಹೇಳಿ ಹೇಳ್ರಿ. ಯಾಕೆ ಅಯ್ಯೋ, ಹಾಂ, ನಾವು ಅವ್ರ ಆದೇಶ ಪಾಲನೆ.